ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿರೀಕ್ಷಾ ಶೆಟ್ಟಿ ವಿಟ್ಲ. ಶಿಕ್ಷಣ ಕ್ಷೇತ್ರದ ಬದಲಾವಣೆ ಸಮಯ ಸಮಯಕ್ಕೂ ಸರಿ. ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ. ಭಾರತದಲ್ಲಿ ಆದಿಕಾಲದಿಂದಲೂ ಗುರುಕುಲ ಶಿಕ್ಷಣ ವ್ಯವಸ್ಥೆ ಇತ್ತು. ಭಾರತಕ್ಕೆ ಬ್ರಿಟಿಷರ ಆಗಮನದ ನಂತರ ಲಾರ್ಡ್ ಮೆಕೇಲೆಯವರು ಭಾರತದ ಶಿಕ್ಷಣವನ್ನು ಬದಲಾವಣೆ ಮಾಡಿದರು. ಈ ಬದಲಾವಣೆ ಉತ್ತಮ. ಕೆಲವೊಂದು ವರ್ಗಕ್ಕೆ ಸೀಮಿತವಾದ ಶಿಕ್ಷಣ ಸಾಮಾನ್ಯ ವರ್ಗಕ್ಕೂ ದೊರೆಯಿತು. ಕ್ರಮೇಣ ಇದರಲ್ಲೂ ಆಧುನಿಕಗೊಂಡು ಶಿಕ್ಷಣದಲ್ಲಿ ವಿಭಿನ್ನ ರೀತಿ ತಂದ ಆಧುನಿಕ ಶಿಕ್ಷಣಕ್ಕೆ ದುಬಾರಿ ಪೆಚ್ಚೆ ತೆರಬೇಕಾಗಿರುವುದು ಮೊದಲನೇ ಸವಾಲಾಗಿದೆ. ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣದಿಂದ ಸ್ನಾತಕೋತ್ತರ ಪದವೀಧರರಿಗೆ ಹಾಗೂ ಶಿಕ್ಷಣ ಮಧ್ಯಮ ವರ್ಗದ ಜನರಿಗೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿರುವವರಿಗೆ ಹಾಗೂ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿರುವ ಮಧ್ಯಮ ವರ್ಗದ ಜನರಿಗೆ ಕನಸಿನ ಗೂಡಾಗಿಯೇ ಉಳಿದಿದೆ. ಪ್ರಾಥಮಿಕ ಹಂತದ ವ್ಯವಸ್ಥೆ ಹಾಗೂ ಹೇಳಬೇಕಾಗಿಯೇ ಇಲ್ಲ. ಯಾಕೆಂದರೆ ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತೆ. ಶಿಕ್ಷ ಶಿಕ್ಷಣ ಇಲಾಖೆಯವರು ಸರಿಯಾಗಿ ಪರೀಕ್ಷೆಯ ಬಗ್ಗೆ ಗಮನಿಸದೆ ಮಕ್ಕಳಿಗೆ ವಿಶ್ವಾಸ ಹಾಗೂ ಹುಮ್ಮಸ್ಸನ್ನು ಮೂಡಿಸುವ ಬದಲಾಗಿ ಭಯ ಹಾಗೂ ಅಸಡ್ಡೆಯನ್ನು ಮೂಡಿಸುತ್ತಿದ್ದಾರೆ. ಇದಕ್ಕೆ ಉದಾಹರಣೆ ಎರಡು ಸಾವಿರದ ಇಪ್ಪತ್ತ ಮೂರರ ಹಾಗೂ ಇಪ್ಪತ್ತ ನಾಲ್ಕರ ಸಾಲಿನ ಐದು ಎಂಟು ಒಂಬತ್ತರ ಪಬ್ಲಿಕ್ ಪರೀಕ್ಷೆಗಳು. ಹಾಗೆ ನಾನು ಕೇಳಿಕೊಳ್ಳುವುದಿಷ್ಟೇ, ಶಿಕ್ಷಣ ರೀತಿಯಲ್ಲಿ ವಿಭಿನ್ನ ರೀತಿಯನ್ನು ತರುವ ಬದಲು ಬದುಕನ್ನು ರೂಪಿಸುವಂತಹ ಶಿಕ್ಷಣವನ್ನು ನೀಡಿ. ವಿದ್ಯಾರ್ಥಿಗಳ ಬದುಕನ್ನು ಶಿಕ್ಷಣ ಸರ್ಟಿಫಿಕೇಟ್ಗಳಿಗೆ ಸೀಮಿತವಾಗಿರದೆ ಮಕ್ಕಳ ಮನಸ್ಸಿನಲ್ಲಿ ಹಾಗೂ ಸ್ನೇಹ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಜೊತೆಗೆ ಆಸಕ್ತಿ ಇರುವ ಎಲ್ಲ ಎಲ್ಲರಿಗೂ ದೊರೆಯುವಂತಾಗಲಿ. ಜಗತ್ತಿನ ಅತ್ಯಂತ ದೊಡ್ಡ ಆಯುಧೆಂದರೆ ಅದು ಶಿಕ್ಷಣ. ಶಿಕ್ಷಣದ ವ್ಯವಸ್ಥೆ ವ್ಯವಸ್ಥಿತೆಯ ರೀತಿಯಲ್ಲಿ ಎಲ್ಲರಿಗೂ ದೊರೆಯಲಿ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತಾ ಧನ್ಯವಾದಗಳು.